ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಇಕ್ಕೇರಿ ತನಕ ಮಾತ್ರ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇದು ಕಂಟಿನ್ಯೂ ಆಗಿ ಸಿಗಂದೂರು ಹೋಗ್ತಾ ಇದ್ದೀವಿ. ಸಿಗಂದೂರಿಗೆ ನಾನು ಒಂದು ಮೂರ್ನಾಲ್ಕು ಸರಿ ಹೋಗಿದ್ದೀನಿ. ಬಟ್ ಅವಾಗೆಲ್ಲ ಸೇತುವೆ ಇರಲಿಲ್ಲ, ಲಾಂಚಲ್ಲೇ ಹೋಗ್ತಿದ್ದು. ನೋಡಿ, ಸೇತುವೆ ಒಂದು ಹೆಚ್ಚು ಕಡಿಮೆ ಒಂದು ಎರಡೂವರೆ ಕಿಲೋಮೀಟರ್ ಇರ್ಬೋದು ಅನಿಸುತ್ತೆ. ಲಾಂಚಲ್ಲೇ ನಾನು ಒಂದು ಮೂರು ಟೈಮ್ ಹೋದಾಗ ಲಾಂಚಲ್ಲೇ ಹಾಕಿದ್ದೀನಿ ಗಾಡಿನ. ಬಟ್ ಇದು ಇದು ಒಂಥರ ಒಳ್ಳೆಯ ಅನುಭವ. ಹೆಚ್ಚು ಕಡಿಮೆ ಎರಡೂವರೆ ಕಿಲೋಮೀಟ್ರ್ ಇರ್ಬೋದು ಅನಿಸುತ್ತೆ. ಬಟ್ ನೈಟ್ ಬಂದರೆ ಮಾತ್ರ ಇನ್ನೂ ಮಜವಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಬಟ್ ಇಲ್ಲಿ ಯಾರೇ ಫಸ್ಟ್ ಟೈಮ್ ಹೋದರೂ ಕೂಡ ಒಂದು ಸೆಲ್ಫಿ ವಿಡಿಯೋ ಮಾಡೇ ಮಾಡ್ತಾರೆ. ಯಾಕಂದರೆ ಆ ಥರ ಇದೆ ಇದು ಸೇತುವೆ, ನಮ್ಮ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ನನಗಂತೂ ಒಳ್ಳೆಯ ಖುಷಿ ಆಯಿತು. ನೋಡಿ, ಶರಾವತಿ ಹಿನ್ನೀರು, ನೀರು ಕೂಡ ಜಾಸ್ತಿ ಇದೆ. ನಾವೆಲ್ಲ ಬಂದಾಗ ಲಾಂಚ್ ಗಾಡಿ ಹಾಕ್ಬೇಕಂದ್ರೆ ಹೆಚ್ಚು ಕಡಿಮೆ ಒಂದೂವರೆ ಗಂಟೆ, ಎರಡು ಗಂಟೆ, ಒಂದೊಂದು ಸರಿ ಮೂರ್ನಾಲ್ಕು ಗಂಟೆನೂ ಕೂಡ ಆಗೋದು, ವೇಟ್ ಮಾಡ್ತಿದ್ವಿ. ಬಟ್ ಈಗ ಆ ಥರ ಅಲ್ಲ, ಜಸ್ಟ್ ಹಂಗೆ ಪಾಸ್ ಆಗಿಬಿಡ್ಬೋದು. ನನಗೆ ಒಳ್ಳೆ ಅನುಭವ ಆಯಿತು. ನೋಡಿ, ತುಂಬ ಚೆನ್ನಾಗಿದೆ ರೋಡು ಕೂಡ. ಫುಲ್ ಸೇತುವೆ ಕೂಡ ವಿಡಿಯೋ ಮಾಡಿದ್ದೀನಿ. ಸೇತುವೆ ಉದ್ದಕ್ಕೂ ಜನ ಗಾಡಿ ನಿಲ್ಲಿಸ್ಕೊಂಡು ಅಲ್ಲಿ ಸೆಲ್ಫಿ ವಿಡಿಯೋ ಮಾಡ್ತಾನೆ ಇದ್ದಾರೆ. ನೋಡಿ, ಮೊದಲೆಲ್ಲ ಲಾಂಚ್ ಇದ್ದಾಗ ಅಲ್ಲಿ ಲೋಕಲ್ನವ್ರಿಗೆ ಮೊದಲು ಆದ್ಯತೆ. ಲೋಕಲ್ನವ್ರು ಫಸ್ಟ್ ಬಂದರೆ ಅವ್ರು ಹೋಗ್ಬಿಡ್ತಾಯಿದ್ರು. ಬೈಕ್ ಇರಲಿ, ಕಾರ್ ಇರಲಿ, ಲೋಕಲ್ನವ್ರು ಮಾತ್ರ ಫಸ್ಟ್ ಅವರಿಗೆ ಇದು ಮಾಡೋದು, ನಮಗೆ ಮಾತ್ರ ವೇಟಿಂಗ್ ಲಿಸ್ಟಲ್ಲಿ ಹಾಕೋರು. ಅಲ್ಲೊಂದು ನಾವು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಚಾರ್ಜ್ ಇತ್ತು, ಅದನ್ನು ಕಟ್ಟಿ ಮತ್ತೆ ವೇಟ್ ಮಾಡಬೇಕಾಯಿತು. ಬಸ್ಗಳು ಕೂಡ ಫಸ್ಟ್ ಹಾಕ್ಬಿಡೋರು. ಬಸ್ಗಳು ಬಂದಾಗ ಸಾಗರ, ಕೊಲ್ಲೂರು ಓಡಾಡೋ ಗಾಡಿಗಳಿಗೆ ಅವು ಬಂದ ಕೂಡಲೇ ಫಸ್ಟ್ ಲಾಂಚ್ ಹಾಕ್ಬಿಡೋರು. ಯಾವ ಲಾಂಚ್ ಸಿಗುತ್ತೋ ಆ ಲಾಂಚಿಗೆ. ಬೆಳಗ್ಗೆ ಎಂಟು ಗಂಟೆ ಲಾಂಚ್ ಓಪನ್ ಅಂದರೆ ಮತ್ತೆ ಆರು ಗಂಟೆ ತನಕ ಲಾಂಚ್ ಸಿಗೋದು ನಮಗೆ. ಬಟ್ ಆರು ಗಂಟೆ ಮೇಲಾದರೆ ಮತ್ತೆ ಲಾಂಚ್ ಸಿಗ್ತಿರ್ಲಿಲ್ಲ. ಬೆಳಗ್ಗೆ ಎಂಟು ಗಂಟೆ ತನಕ ವೆಯ್ಟ್ ಮಾಡಬೇಕಾಯ್ತು. ಬಟ್ ಈಗೆಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಓಡಾಡ್ಬೋದು. ನೋಡಿ, ಸೇತುವೆ ನೋಡೋಕ್ಕೆ ಒಂದು ಖುಷಿ. ಹೆಚ್ಚು ಕಡಿಮೆ ನಾವು ಸ್ಟಾರ್ಟಿಂಗು ಫಸ್ಟು ಮೊದಲೆಲ್ಲ ಹೋದಾಗ ಗಾಡಿ ಲಾಂಚಿಗೆ ಹಾಕ್ಬೇಕಾದ್ರೆ ಅದು ವೆಹಿಕಲೆಲ್ಲ ನಿಂತ್ಕೊಂಡಿರೋದು, ಪಾರ್ಕಿಂಗ್ ಮಾಡಿರೋರು, ಕೆಲವು ಹೋಗ್ದಿರೋವು. ಬಟ್ ಅಲ್ಲೇ ಗೊತ್ತಾಗ್ಬಿಡ್ತಿತ್ತು ಇನ್ನೇನು ನಮಗೆ ನದಿ ನದಿ ಬಂತು ಅಂತಂದು. ಬಟ್ ಈಗ ಗೊತ್ತೇ ಆಗೋದೇ ಇಲ್ಲ, ಆ ಥರ ರೋಡ್ ಮಾಡಿದ್ದಾರೆ.
ಈ ಸೇತುವೆ ದಾಟಿದ ಮೇಲೆ ಕೂಡ ಸಣ್ಣ ರೋಡ್ ಇತ್ತು, ಸಿಂಗಲ್ ರೋಡ್ ಇತ್ತು. ಈಗ ಅದು ಕೂಡ ಸ್ವಲ್ಪ ಅಗಲ ಮಾಡಿದ್ದಾರೆ. ಮೊದಲು ಸ್ವಲ್ಪ ರೋಡೆಲ್ಲ ಹಾಳಾಗಿತ್ತು, ಬಟ್ ಈಗ ಒಳ್ಳೆ ರೋಡು ಸಖತ್ತಾಗಿ ಮಾಡಿದ್ದಾರೆ. ಇದೊಂದು ಸೇತುವೆನೇ ಹೆಚ್ಚು ಕಡಿಮೆ ಒಂದು ಎರಡು ನಿಮಿಷನ ವಿಡಿಯೋ ಮಾಡಿದ್ದೀನಿ ನಾನು. ಆ ಥರ ಇದೆ ಸೇತುವೆ ಇದು. ಹೆಚ್ಚು ಕಡಿಮೆ ಒಂದು ಆರು ತಿಂಗಳು ಮೇಲಾಯ್ತದು ಸೇತುವೆ ಓಪನ್ ಆಗಿ. ಬಟ್ ನಾನು ಆವಾಗಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಈ ಸಂಡೇ ಹೋಗಿದ್ವಿ ಫ್ಯಾಮಿಲಿ ಎಲ್ಲ. ನೋಡಿ, ಸೇತುವೆ ಎಂಡ್ ಆಗ್ತಾ ಬಂತು. ಸಿಗಂದೂರು ಪಾರ್ಕಿಂಗ್ ಪಾರ್ಕಿಂಗ್ ಗಾಡಿ ಹಾಕಿ ಅಲ್ಲೂ ಕೂಡ ಫುಲ್ ರಶ್ ಸಂಡೇ ಆಗಿರೋದ್ರಿಂದ. ನೋಡಿ, ವೆಹಿಕಲೆಲ್ಲ ಎಷ್ಟು ಪಾರ್ಕಿಂಗ್ ಮಾಡಿದ್ದಾರೆ. ದೇವಸ್ಥಾನನೂ ಅಷ್ಟು ರಶ್ ಇರಲಿಲ್ಲ, ಒಂದು ಮೀಡಿಯಮಾಗಿತ್ತು. ನೋಡಿ, ದೇವಸ್ಥಾನ ಆಪೋಸಿಟ್ ಇದ್ದೀವಿ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಸ್ವಲ್ಪ ಮುಂದಿನ ಸ್ವಲ್ಪ ವಿಡಿಯೋ ಮಾಡ್ಬೋದು. ಕೆಳಗಡೆ ಹೋಗಿ ಇಲ್ಲಿ ತನಕ ಮಾಡೋದು, ಅದೇನು ಬೋರ್ಡ್ ಕಾಣುತ್ತಲ್ಲ ಅಲ್ಲಿ ತನಕ ನಾವು ವಿಡಿಯೋ ಮಾಡ್ಬೋದು. ಅದ್ರ ಮುಂದೆ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ, ಯಾರು ವಿಡಿಯೋ ಮಾಡೋಂಗಿಲ್ಲ ಅಂತಂದು. ಹಾಗಾಗಿ ನಾನು ಕೂಡ ಮೊಬೈಲ್ ಆಫ್ ಮಾಡ್ಕೊಂಡು ಅಲ್ಲಿಂದ ನಾವು ಬೈಂದೂರು ಬೀಚ್ ನೋಡಿದ್ವಿ. ಬಟ್ ಬೈಂದೂರು ಬೀಚ್ ನಾನು ಅಷ್ಟು ವಿಡಿಯೋ ಮಾಡಲಿಲ್ಲ. ಸೀದಾ ಮುರುಡೇಶ್ವರ ಹೋದ್ವಿ. ಮುರುಡೇಶ್ವರದಲ್ಲಿ ನೈಟ್ ಇದ್ವಿ. ಅಲ್ಲಿ ನೈಟಲ್ಲೆಲ್ಲ ನೋಡ್ಕೊಂಡು ಜೋಗ್ ಫಾಲ್ಸಿಗೆ ಬಂದ್ವಿ. ಜೋಗ್ ಫಾಲ್ಸ್ ಪಕ್ಕದಿದು, ಇದು ಶರಾವತಿ ನದಿದಿದು, ಮೇಲಿಂದ ತೆಗೆದಿರೋದು. ಧನ್ಯವಾದಗಳು ಸ್ನೇಹಿತರೆ ವಿಡಿಯೋ ನೋಡಿದ್ದಕ್ಕೆ.